Mega magic star Kudroli Ganesh ನೇತೃತ್ವದ vismaya ರಾಷ್ಟ್ರೀಯ jaadoo ತಂಡ ಬೆರಗು ಹುಟ್ಟಿಸುವ jaadoo ಪ್ರಪಂಚದಲ್ಲಿ ಹತ್ತು ವರ್ಷಗಳನ್ನು ಯಶಸ್ವಿಯಾಗಿ ದಾಟಿ ಬಂದಿದೆ. jaadoo, ಜಾನಪದ, ರಂಗಭೂಮಿ, ಸಂಗೀತಗಳ ಸಮ್ಮಿಲನವಾದ ಎರಡೂವರೆ ಗಂಟೆಗಳ vismaya jaadoo ಕಾರ್ಯಕ್ರಮ ತನ್ನ ಹೊಚ್ಚ ಹೊಸತನದಿಂದ ಭಾರತೀಯ jaadoo ರಂಗದಲ್ಲಿ ಕ್ರಾಂತಿ ಉಂಟು ಮಾಡಿದೆ. ರಂಗರೂಪಾತ್ಮಕ jaadoo, ಇಂಪಾದ ಸಂಗೀತ, ಆಕರ್ಷಕ ಬೆಳಕು, ಒಟ್ಟು ಕಾರ್ಯಕ್ರಮದ ಕ್ಷಿಪ್ರತೆ ನಿಜವಾದ ಅರ್ಥದಲ್ಲಿ ಭ್ರಮಾಲೋಕ ಸೃಷ್ಟಿಸಿ ಈ ಹಿಂದೆಂದೂ ಕಂಡಿರದ ನವರಸಪೂರ್ಣ ಅದ್ಭುತ ಹಾಸ್ಯಮಯ ವಿನೂತನ jaadoo ಅನುಭೂತಿಯನ್ನು vismaya jaadoo ನೀಡುತ್ತದೆ. ಕಳೆದ ಹತ್ತು ವರ್ಷಗಳಲ್ಲಿ vismaya ಒಂಬೈನೂರ ತೊಂಬತ್ತಕ್ಕೂ ಹೆಚ್ಚು ಯಶಸ್ವಿ ಕಾರ್ಯಕ್ರಮ ನೀಡಿದೆ. ಕರ್ನಾಟಕ, ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಹಾಗೂ ಬಹರೇನ್ ದೇಶದಲ್ಲಿ vismaya jaadoo ಪ್ರದರ್ಶಿತಗೊಂಡಿದೆ. ಪ್ರತಿಷ್ಠಿತ ಇಟಿವಿ ಚಾನೆಲ್ನಲ್ಲಿ ಮಕ್ಕಳಿಗಾಗಿ ಮಾಯಾ jaadoo ಧಾರಾವಾಹಿ ಪ್ರಸಾರಗೊಂಡಿದೆ. ಕುದ್ರೋಳಿ ಗಣೇಶ್ ಅವರು ಕರ್ನಾಟಕದ ಮಾನ್ಯ ಸಚಿವರಾದ ಶ್ರೀ ರಮಾನಾಥ್ ರೈ ಅವರನ್ನು ಮಾಯ ಮಾಡಿದಾಗ ನಾಡಿನೆಲ್ಲೆಡೆ ಕೋಲಾಹಲ ಉಂಟಾಗಿತ್ತು. ಅದಕ್ಕೂ ಮುನ್ನ ಉಡುಪಿ ಶಾಸಕ ಶ್ರೀ you are ಸಭಾಪತಿ ಅವರನ್ನು ಮಾಯ ಮಾಡಿದಾಗಲೂ ವಿಚಿತ್ರವಾದ ಸುದ್ದಿ ಹಬ್ಬಿತ್ತು. ಕುದ್ರೋಳಿ ಗಣೇಶರ ಮಾಯಾಜಾಲಕ್ಕೆ ಬಿಜಾಪುರದಲ್ಲಿ ಜಿಲ್ಲಾಧಿಕಾರಿ ಶ್ರೀ ರಾಕೇಶ್ ಸಿಂಗ್ ಮಾಯವಾಗಿ ಕೋಲ್ಗುಂಬಜ್ನೊಳಗೆ ಮರುಪ್ರತ್ಯಕ್ಷಗೊಂಡಿದ್ದರು. ಮಂಗಳೂರಿನ ಪಣಂಬೂರು ಕಡಲ ಕಿನಾರೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಆಡಳಿತದ ಆಶ್ರಯದಲ್ಲಿ ನಡೆದ ಕರಾವಳಿ ಉತ್ಸವದಲ್ಲಿ ಪ್ರದರ್ಶಿಸಲಾದ jaadoo ಸಾಹಸ ಮಾಯಾ. ಇಷ್ಟೊಂದು ಜನರ ಸಮ್ಮುಖದಲ್ಲಿ ಗಣ್ಯರು ಕುದ್ರೋಳಿ ಗಣೇಶ್ ಅವರನ್ನು ಕುತ್ತಿಗೆಯಿಂದ ಪಾದದವರೆಗೆ ಕಬ್ಬಿಣದ ಸರಪಳಿಗಳಿಂದ ಬಿಗಿದು ಕಟ್ಟಿ ಬೀಗ ಹಾಕಿದರು. ಬಳಿಕ ಸ್ಫೋಟಕಗಳು ತುಂಬಿದ್ದ ಮರದ ಪೆಟ್ಟಿಗೆಯೊಳಗೆ ಕುದ್ರೋಳಿ ಗಣೇಶ್ ಅವರನ್ನು ಇರಿಸಿ ಮೊಳೆ ಹೊಡೆದು ಪೆಟ್ಟಿಗೆ ಮುಚ್ಚಲಾಯಿತು. ಕ್ರೇನ್ ಸಹಾಯದಿಂದ ಪೆಟ್ಟಿಗೆಯನ್ನು ಮೇಲಕ್ಕೆತ್ತಲಾಯಿತು. ಗಾಳಿಯಲ್ಲಿ ನೇತಾಡುತ್ತಿದ್ದ ಪೆಟ್ಟಿಗೆಗೆ ಬೆಂಕಿ ಹಚ್ಚಿದಾಗ ಧಗಧಗಿಸುತ್ತಿದ್ದ ಪೆಟ್ಟಿಗೆ ಸ್ಫೋಟಗೊಂಡು ಸಾವಿರ ಚೂರಾಯಿತು. ತಪ್ಪಿಸಿಕೊಳ್ಳಲು ಅಸಾಧ್ಯವಾದ ಸ್ಥಿತಿಯಲ್ಲಿದ್ದ ಕುದ್ರೋಳಿ ಗಣೇಶ್ ಲಕ್ಷ ಜನರ ಕಣ್ಣ ಸಮ್ಮುಖದಲ್ಲಿಯೇ ಮಾಯವಾಗಿದ್ದರು.
ಈ ಘಟನೆಯಿಂದ ಅಚ್ಚರಿಗೊಂಡ ಜನಸಮೂಹ ಮತ್ತೆ ವಿಸ್ಮಯಗೊಂಡದ್ದು ಮಾಯವಾಗಿದ್ದ ಕುದ್ರೋಳಿ ಗಣೇಶ್ ಹಠಾತ್ತನೆ ಸಮುದ್ರದ ಮಧ್ಯೆ ದೋಣಿಯೊಂದರ ಮೇಲೆ ಪ್ರತ್ಯಕ್ಷವಾದಾಗ. ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಅತ್ಯಂತ ಸಮೀಪದಲ್ಲಿ jaadoo ತೋರಿಸಿ ಅಚ್ಚರಿ ಉಂಟು ಮಾಡಿ ನಗೆ ಉಕ್ಕಿಸುವ ಮೂಲಕ ಕ್ಷಣ ಕಾಲಕ್ಕಾದರೂ ನೋವು ಮರೆಸುವ ವಿಶಿಷ್ಟವಾದ jaadoo ಥೆರಪಿ ಕಾರ್ಯಕ್ರಮವನ್ನು ಕುದ್ರೋಳಿ ಗಣೇಶ್ ನಡೆಸಿದ್ದಾರೆ. ಬುದ್ಧಿಜೀವಿಗಳು, ಕಲಾವಿದರು, ರಾಜಕೀಯ ವ್ಯಕ್ತಿಗಳು, ಮಠಾಧಿಪತಿಗಳು, ವಾಣಿಜ್ಯ ಕ್ಷೇತ್ರದವರು ಸೇರಿದಂತೆ ಸಮಾಜದ ಎಲ್ಲಾ ವರ್ಗದ ಪ್ರತಿಷ್ಠಿತರು ಒಂದಲ್ಲ ಒಂದು ಸಂದರ್ಭದಲ್ಲಿ ವಿಸ್ಮಯದಲ್ಲಿ ವಿಶೇಷವಾಗಿ ಪಾಲ್ಗೊಂಡಿದ್ದಾರೆ.
Kudroli Ganesh ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ಪಲ್ಸ್ ಪೋಲಿಯೋ ಲಸಿಕೆಯ ಮಹತ್ವ ವಿವರಿಸುವ jaadoo ಜಾಥಾ ಮುಂತಾದ ಹಲವು ಪ್ರಯೋಗ ನಡೆಸಲಾಗಿದೆ.
ವಾಪಸ್ ಹೋಗುತ್ತಾನೆ. ಆ ಲಸಿಕೆ ಅನ್ನುವ ಮತ್ತೆ ರಕ್ತ
jaadoo ರಂಗದಲ್ಲಿ ಸಾಧನೆಯನ್ನು ಪರಿಗಣಿಸಿ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಶ್ರೀ ಎಸ್ ಎಂ ಕೃಷ್ಣ ಅವರು ಕುದ್ರೋಳಿ ಗಣೇಶ್ ಅವರಿಗೆ ಮೆಗಾ ಮ್ಯಾಜಿಕ್ ಸ್ಟಾರ್ ಬಿರುದು ಪ್ರದಾನ. Mega magic star Kudroli Ganesh ಅವರು ಈವರೆಗೆ ಎಂಟು ಪ್ರತಿಷ್ಠಿತ ರಾಷ್ಟ್ರ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ವಿಶ್ವದ ಅತ್ಯಂತ ಪ್ರಾಚೀನ ಜಾದುವಿಗೆ ಹೊಸ ರೂಪ ನೀಡಿದ ತುಳುನಾಡು ತುಡರು ಚೆಂಡು ಜಾದುವಿಗೆ ಭಾರತದ ಪ್ರಪ್ರಥಮ ಪ್ರತಿಷ್ಠಿತ ಇಂದ್ರಜಾಲ ಪ್ರತಿಭಾ ಮೆಗಾ ಮ್ಯಾಜಿಕ್ ಪ್ರಶಸ್ತಿ,
ತುಡರಗೆ ದೀಯೇನೆ ಮರಿತಾರಡ್ಡು ತುಡರನು ಮಾರಕನೆ ಪಾಡಿಯೇನೆ ರಡ್ಡು ತುಡರು ತೂನಾಗ ನಾಡು ತೆಟ್ಟು ಬೈದನಿಯೇ
ಪಂಚತಾರ ಹೋಟೆಲ್ಗಳಲ್ಲಿ ಪ್ರದರ್ಶಿಸಲಾಗುವ ಜಾದುವಿಗೆ ನೀಡಲಾದ ನಾಟಕೀಯ ರೂಪಾಂತರಕ್ಕೆ ಟೇಬಲ್ ಹಾಪಿಂಗ್ ರಾಷ್ಟ್ರೀಯ jaadoo ಪ್ರಶಸ್ತಿ,
Delicacies, magical delicacies from the hotel of
ಅವಳಿ ಚಿನ್ನದ ಪದಕಗಳ ರಾಷ್ಟ್ರೀಯ jaadoo ಪ್ರಶಸ್ತಿ,
ರಾಣಿಯರ ಪಾದಾದ ವರ್ಣಿಪೆನಿ ಕಥಾ.
ವಿಶ್ವ ಜಾದೂರಂಗದಲ್ಲಿಯೇ ಪ್ರಪ್ರಥಮ ಬಾರಿಗೆ ಜಾದೂವಿನ ಜೊತೆ ಜಾನಪದ ಸೇರಿಸಿದ ಹೆಗ್ಗಳಿಕೆಗೆ ಪಾತ್ರವಾದ ದಕ್ಷಿಣ ಕನ್ನಡ ಜಿಲ್ಲೆಯ ಭೂತಾರಾಧನೆ ಪ್ರತಿಬಿಂಬಿಸುವ ತುಳುನಾಡು ಜಾದುವಿಗೆ ಭಾರತದ ಪ್ರಪ್ರಥಮ ಪ್ರತಿಷ್ಠಿತ ಇಲ್ಯೂಷನ್ jaadoo ಪ್ರಶಸ್ತಿ.
Vismaya ಸಾಧಿಸುತ್ತಿರುವ ವಿಶೇಷತೆಗಳಿಂದ ಪ್ರಪಂಚದೆಲ್ಲೆಡೆ ಅವಕಾಶಗಳ ಹೆಬ್ಬಾಗಿಲು ತೆರೆದುಕೊಂಡಿದೆ.